ನೋಡಿ ನಮಸ್ಕಾರ, ನಾನು MV.NAGAR ನಿವಾಸಿ. ಇಲ್ಲಿ ನೋಡಿ, ದೊಡ್ಡೂರು ಗ್ರಾಮ ಪಂಚಾಯತಿಗೆ ಸೇರಿದ MV.NAGARಲ್ಲಿ ಗಿಡಗಳು ಯಾರು ಕಟ್ ಮಾಡ್ತಾ ಇಲ್ಲ. ಮೆಂಬರ್ಗಳು 4 ಮೆಂಬರ್ಗಳು ಇದ್ದಾರೆ. ಏನು ಮಾಡ್ತಾ ಇದಾರೆ ಅರ್ಥನೇ ಆಗ್ತಾ ಇಲ್ಲ. ಇಲ್ಲಿ DK ಪಂಚಾಯತ್ ಚೇರ್ಮನ್ ಕೂಡ ಗಮನಕ್ಕೆ ತಂದ್ರೆ ಕೂಡ ಯಾರು ಇಲ್ಲಿ ಸ್ಥಳೀಯರು ಬಂದ್ಬಿಟ್ಟು ಇಲ್ಲಿ ಕ್ಲೀನ್ ಮಾಡ್ತಾ ಇಲ್ಲ. ದಯವಿಟ್ಟು ಇದನ್ನು ಗಮನಕ್ಕೆಂದು ಗಿಡಗಳೆಲ್ಲ ಕ್ಲೀನ್ ಮಾಡಿಸ್ಬೇಕು. ಇಂಥ ವರ್ಸ್ಟ್ ಏನು ಸ್ವಚ್ಛ ಭಾರತ, ಸ್ವಚ್ಛ ಭಾರತ ಇದು ಹೋಗಿ ಸ್ವಚ್ಛ ಭಾರತ. ನೋಡಿ, ದೊಡ್ಡೂರು ಕರಪನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದಂತೆ MV.NAGAR ಗಿಡಗಳು ಕಟ್ ಮಾಡ್ತಾ ಇಲ್ಲ. ನೋಡಿ ಹೆಂಗಿದೆ ಇದೇ ಸ್ವಚ್ಛ ಭಾರತ್, ಇದೇ ಸ್ವಚ್ಛ ಭಾರತ್. ಸ್ವಚ್ಛ ಭಾರತ್ ಅಂದರೆ ಮೋದಿ ಸ್ವಚ್ಛ ಭಾರತ ಇದು ಹೇಳಿ. ಚುನಾಯಿತ ಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ, ಆಮೇಲೆ ಚೇರ್ಮನ್ ಏನು ಮಾಡ್ತಾ ಇದ್ದಾರೆ, PDO ಏನು ಮಾಡ್ತಾ ಇದ್ದಾರೆ? ದಯವಿಟ್ಟು ಇದನ್ನು ಗಮನಕ್ಕೆ ತರ್ತಾ ಇದ್ದೀನಿ ವಿಡಿಯೋ ಮೂಲಕ, ನ್ಯೂಸ್ ಮೂಲಕ. ಇದನ್ನು ಗಿಡಗಳೆಲ್ಲ ಕ್ಲೀನ್ ಮಾಡಬೇಕಂತ ತಮ್ಮಲ್ಲಿ ವಿನಂತಿ. ನೋಡಿ, ಮೋರಿ ಕೂಡ ಬ್ಲ್ಯಾಕ್ ಆಗಿಬಿಟ್ಟಿದೆ ಸ್ವಾಮಿ. ನೋಡಿ ನೋಡಿ, ಈ ಥರ ಗ್ರಾಮ ಪಂಚಾಯತ್ ವರ್ಸ್ಟ್ ಪಂಚಾಯತಿ ಅಂತ ಹೇಳ್ಬೇಕಾಗತ್ತೆ. ಮೆಂಬರ್ಗಳು ಚುನಾಯಿತಿ ಆಗಿ ಏನು ಕೆಲಸಗಳು ಮಾಡ್ತಾ ಇಲ್ಲ ಇಲ್ಲಿ. ದಯವಿಟ್ಟು ಇದನ್ನ ಮೋದಿ ಸ್ವಚ್ಛ ಭಾರತ್, ಮೋದಿ ಸ್ವಚ್ಛ ಭಾರತ್, ಮೋದಿ ಅವ್ರದ್ದು ಸ್ವಚ್ಛ ಭಾರತ್ ಅಂತ ಹೇಳ್ತಾರಲ್ಲ, ಈ ಸ್ವಚ್ಛ ಭಾರತ ಹಾವುಗಳ ಕಾಟ, ಇರುವೆಗಳ ಕಾಟ, ಪ್ಲಸ್ ಸೊಳ್ಳೆಗಳ ಕಾಟ ಈ ಥರ ಇದೆ ಈ ದೊಡ್ಡೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಸೇರಿದ MV.NAGARಲ್ಲಿ. ಚುನಾಯಿತ ಪ್ರತಿನಿಧಿಗಳು ಏನು ಮಾಡ್ತಾ ಇದಾರೆ ಅರ್ಥನೇ ಆಗ್ತಾ ಇಲ್ಲ. ದಯವಿಟ್ಟು ಇದನ್ನು ಕ್ಲೀನ್ ಮಾಡಿಕೊಡಿ.